ಶಿಯೋಮಿ ಕಂಪನಿಗೆ ಸೇರಿದ 3 ಕೋಟಿ ಮೌಲ್ಯದ ಮೊಬೈಲ್ ಫೋನ್ಗಳು ತುಂಬಿದ್ದ ಕಂಟೈನರ್ ದೆಹಲಿಯಿಂದ ಬೆಂಗಳೂರಿಗೆ ತೆರಳುತ್ತಿತ್ತು. ಬೆಂಗಳೂರಿಗೆ ತಲುಪಬೇಕಾಗಿದ್ದ ಕಂಟೈನರ್ ತಲುಪಿಲ್ಲ. ಕಂಪನಿಯವರು ಜಾಗೃತರಾಗಿ ಜಿಪಿಆರ್ಎಸ್ ಟ್ರ್ಯಾಕ್ ಮಾಡಿ ಪರಿಶೀಲಿಸಿದಾಗ Chikkaballapur ತಾಲೂಕಿನ ರೆಡ್ಡಿಗೊಲ್ಲಾರಹಳ್ಳಿ ಬಳಿ ಕಂಟೈನರ್ ನಿಂತಿದ್ದು ಗೊತ್ತಾಗಿದೆ. ಕಂಟೈನರ್ ಪರಿಶೀಲನೆ ನಡೆಸಿದಾಗ ಅದರಲ್ಲಿದ್ದ 3 ಕೋಟಿ ರು ಮೌಲ್ಯದ ಮೊಬೈಲ್ಗಳು ಕಾಣೆಯಾಗಿದ್ದು, ಕಂಟೈನರ್ ಚಾಲಕನು ನಾಪತ್ತೆಯಾಗಿದ್ದನು. ಈ ಘಟನೆ ಕಳೆದ ವರ್ಷ ನವೆಂಬರ್ 22ರಲ್ಲಿ ನಡೆದಿತ್ತು. ಪೆರೇಸಂದ್ರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದ್ದು, ಸರ್ಕಲ್ ಇನ್ಸ್ಪೆಕ್ಟರ್ ನಯಾಜ್ ಬೇಗ್ ಪ್ರಕರಣವನ್ನ ತನಿಖೆಗೆ ಕೈಗೆತ್ತಿಕೊಂಡು ಡಿಸೆಂಬರ್ 10ರಂದು ಆರೋಪಿ ರಾಹುಲ್ ಎಂಬಾತನನ್ನ ಹರಿಯಾಣ ರಾಜ್ಯದಲ್ಲಿ ದಸ್ತಗಿರಿ ಮಾಡಿದ್ರು. ನಂತರ ತನಿಖೆಯನ್ನು ಸಿಇಎನ್ ಪೊಲೀಸರು ಠಾಣೆಗೆ ವರ್ಗಾಯಿಸಿದ್ದು, DYSP Ravikumar, circle inspector Suryaprakash ಮತ್ತು ಸಿಬ್ಬಂದಿ ತನಿಖೆಯನ್ನ ಚುರುಕುಗೊಳಿಸಿ ಆರೋಪಿಗಳಾದ ಇಮ್ರಾನ್, ಮೊಹಮ್ಮದ್ ಮುಸ್ತಾಫ್ ಬುರ್ರಾ, ಅನೂಪ್ ರಾಯ್, ಅಭಿಜಿತ್ ಪೌಲ್, ಸಕುಲ್ಲಾ, ಯೂಸುಫ್ ಖಾನ್ರನ್ನ ದಸ್ತಗಿರಿ ಮಾಡಿ ಮೊಬೈಲ್ ಸಾಗಾಣಿಕೆ ಮಾಡಲು ಉಪಯೋಗಿಸಿದ್ದ ಟ್ರಕ್ ವಾಹನವನ್ನ ವಶಕ್ಕೆ ಪಡೆದು 56 ಫೋನ್ಗಳನ್ನು ಪತ್ತೆ ಹಚ್ಚಲಾಗಿದೆ. ಭಾರತ ದೇಶದ ಪ್ರತಿ ರಾಜ್ಯಗಳಿಗೂ 300ರಿಂದ 400 ಫೋನ್ಗಳಂತೆ ಬಿಡಿ ಬಿಡಿಯಾಗಿ ಮಾರಾಟ ಮಾಡಿದ್ದು, ಕಳವು ಮಾಡಿದ್ದ ಫೋನ್ಗಳ ಐಎಂಇ ನಂಬರ್ಗಳ ಮೂಲಕ ಬ್ಲಾಕ್ ಮಾಡಲಾಗಿದೆ. ಹೀಗೆ ಬ್ಲಾಕ್ ಮಾಡಿದ ಫೋನ್ಗಳು ಬಳಕೆಗೆ ಬರುವುದಿಲ್ಲ. 4084 ಮೊಬೈಲ್ಗಳನ್ನು ಬ್ಲಾಕ್ ಮಾಡಲಾಗಿದೆ ಎಂದು ಜಿಲ್ಲಾ ರಕ್ಷಣಾಧಿಕಾರಿ ಕುಶಾಲ್ ಚೌಕ್ಸೆ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಕೋಆಪರೇಷನ್ ಇತ್ತಾ ಇಲ್ವಾ ಸರ್?
ನೋಡಿ, ಕಂಪ್ನಿ ಬೇಸಿಕ್ಲಿ ಸ್ಟಾರ್ಟಿಂಗ್ ಅಲ್ಲಿ ನಮಗೆ ತುಂಬಾ ಕೋಆಪರೇಷನ್ ಕೊಟ್ಟಿದ್ದಾರೆ. ಅವರದು ಕಳ್ಳತನ ಆಯಿತು. ಬೇಸಿಕ್ಲಿ ಅವರು ಕೂಡ ಥರ್ಡ್ ಪಾರ್ಟಿಗೆ ಔಟ್ಸೋರ್ಸ್ ಮಾಡ್ತಾರೆ ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ. ಸೊ ನಮಗೆ ಟ್ರಾನ್ಸ್ಪೋರ್ಟೇಷನ್ ಕಂಪನಿಯಿಂದ, ಕೆರಿಯರ್ ಕಂಪನಿ ಯಾರ್ದು ಇದೆ, ಯಾರ್ದು ಟ್ರಕ್ ಇಂದ ಕಳ್ಳತನ ಆಗಿದೆ, ಆ ಕಂಪನಿಯಿಂದ ಕೂಡ ತುಂಬಾ ನಮಗೆ ಕೋಆಪರೇಷನ್ ಸಿಕ್ಕಿದೆ. ಆಮೇಲೆ ಈ ಮೊಬೈಲ್ ಕಂಪನಿಯಿಂದ ಕೂಡ ತುಂಬಾ ಸಹಾಯ ಸಿಕ್ಕಿದೆ ನಮಗೆ. ಯಾಕೆ ಅವರು ಎಲ್ಲ ಡೀಟೇಲ್ಸ್ ವಗೇರ ಮೊಬೈಲ್ದು ಏನೇನು IMEI number ಇದೆ, ಯಾವ ಯಾವ ಕಂಪ್ನಿದು, ಹೇಗೆ ಹೇಗೆ ಥರದ್ದು ಮಾಡೆಲ್ದು ಮೊಬೈಲ್ ಕಳ್ಳತನ ಆಗಿದೆ, ಅದು ಎಲ್ಲ ಮಾಹಿತಿ ಶೇರ್ ಮಾಡಿದ್ದಾರೆ ಅವರು. ಈಗ ಕೂಡ ನಾವು ಅವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀವಿ, ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತಾ ಇದೀವಿ. ಇನ್ನೊಂದು ಮುಖ್ಯ ವಿಷಯ ಏನಿದೆಯಾ, ಈ ಪೆರೆಸಾಂದ್ರ ಅಲ್ಲಿ ಒರಿಜಿನಲ್ ಟ್ರಕ್ಗೆ ಕಟ್ ಮಾಡಿ ಅಲ್ಲಿಂದ ಯಾವ ಗಾಡಿಯಲ್ಲಿ ಇವರು ಲೋಡ್ ಮಾಡಿದ್ದಾರೆ, ಆ ಗಾಡಿಗೆ ಕೂಡ ನಾವು ಸೀಸ್ ಮಾಡಿ ಕೂಡ ಬಂದಿದ್ದೀವಿ. ಆ ಗಾಡಿ ಕೂಡ ನಮ್ಮ ಹತ್ರ ಇದೆ ಈಗ.
ಈ ವೇಳೆ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದ ಸೈಬರ್ ಅಪರಾಧ ಠಾಣೆಯ DYSP Ravikumar, police inspector Suryaprakash ಮತ್ತು ಸಿಬ್ಬಂದಿ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದರು. ENEWS TV bureau, Chikkaballapur.